ಕಾದ ಎಣ್ಣೆಗೆ ಹಸಿಶುಂಠಿ ಹಾಕಿದರೆ ಎಷ್ಟೆಲ್ಲ ಲಾಭ ಇದೆ ಗೊತ್ತಾ? ಗೃಹಿಣಿಯರಿಗೆ ಉಪಯೋಗವಾಗುವ ಟಿಪ್ಸ್ಗಳು. ಮೊದಲನೇದಾಗಿ, ತಲೆ ಬಾಚುವ ಬಾಚಣಿಗೆ ತುಂಬ ಕೊಳೆಯಾಗಿದ್ದರೆ ಅದಕ್ಕೆ ಸ್ವಲ್ಪ ನೀವು ಬಳಸುವಂತಹ ಫೇಸ್ ಪೌಡರನ್ನು ಹಾಕಿ ಹಳೆಯದಾದ ಟೂತ್ ಬ್ರಷ್ನಿಂದ ಉಜ್ಜಿದ್ರೆ ಅದರಲ್ಲಿರುವ ಕೊಳೆಯೆಲ್ಲ ಹೋಗ್ತದೆ. ಇನ್ನು ಕೂದಲಿಗೆ ಹೇರ್ ಡೈ ಹಚ್ಚಿದ ನಂತರ ಕೈಯೆಲ್ಲ ಕಪ್ಪಾಗಿದ್ರೆ ಹಲ್ಲುಜ್ಜುವ ಪೇಸ್ಟನ್ನು ಕೈಗಳಿಗೆ ಸ್ವಲ್ಪ ಹಾಕಿ ಚೆನ್ನಾಗಿ ಉಜ್ಜಿ ನಂತರ ತೊಳೆದ್ರೆ ಕೈಯಲ್ಲಿರುವ ಕಪ್ಪೆಲ್ಲ ಮಾಯವಾಗ್ತದೆ. ಕುಕ್ಕರ್ನಲ್ಲಿ ಅನ್ನ ಮಾಡುವಾಗ ನಿಂಬೆ ಸಿಪ್ಪೆಯನ್ನು ಕುಕ್ಕರ್ನ ಕೆಳಭಾಗದಲ್ಲಿರುವ ನೀರಿಗೆ ಹಾಕೋದ್ರಿಂದ ಕುಕ್ಕರ್ನಲ್ಲಿ ನೀರಿನ ಕಲೆಗಳು ಆಗುವುದಿಲ್ಲ. ಹಾಗೆಯೇ ನಿಂಬೆ ಹೋಳುಗಳನ್ನು ಬಳಸಿದ ನಂತರ ಅದರ ಸಿಪ್ಪೆಯನ್ನು ವೇಸ್ಟ್ ಮಾಡುವ ಬದಲು ಅದಕ್ಕೆ ಬೇಕಿಂಗ್ ಸೋಡಾವನ್ನು ಹಾಕಿ ಫ್ರಿಜ್ನಲ್ಲಿ ಇಟ್ಟರೆ ಫ್ರಿಜ್ನ ದುರ್ವಾಸನೆ ಹೋಗ್ತದೆ. ಚಾಟ್ಸ್ಗಳಿಗೆ ಅಥವಾ ಸ್ಯಾಂಡ್ವಿಚ್ ಮಾಡಲಿಕ್ಕೆ ಗ್ರೀನ್ ಚಟ್ನಿ ಮಾಡಿ ತುಂಬ ಹೊತ್ತು ಇಟ್ಟರೆ ಕಪ್ಪಾಗಿ ಬಿಡ್ತದೆ. ಅದಕ್ಕೆ ಚಟ್ನಿ ರುಬ್ಬುವಾಗ ಅರ್ಧ ಹೋಳು ನಿಂಬೆಹಣ್ಣಿನ ರಸವನ್ನು ಸೇರಿಸಿ ರುಬ್ಬಿದರೆ ಗ್ರೀನ್ ಚಟ್ನಿ ಕಪ್ಪಾಗುವುದಿಲ್ಲ. ಹೊಸದಾದ ಮಣ್ಣಿನ ಪಾತ್ರೆಯನ್ನು ಪಳಗಿಸಲು ಆ ಮಣ್ಣಿನ ಪಾತ್ರೆಯ ಒಳಗೆ ಎರಡು ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು ಹಾಕಿ ಪಾತ್ರೆಯ ಅರ್ಧದಷ್ಟು ನೀರನ್ನು ಹಾಕಿ ಗ್ಯಾಸ್ ಮೇಲೆ ಇಟ್ಟು ಹದಿನೈದು ನಿಮಿಷ ಸಿಮ್ಮಲ್ಲೇ ಕುದಿಸಿಕೊಳ್ಳಿ. ಇದೇ ರೀತಿ ಮೂರು ನಾಲ್ಕು ಸಲ ಮಾಡೋದ್ರಿಂದ ಪಾತ್ರೆ ಚೆನ್ನಾಗಿ ಸೀಸನಿಂಗ್ ಆಗಿರ್ತದೆ. ಇನ್ನೊಂದು ಟಿಪ್ಸ್ ಏನಂತಂದರೆ, ಹೊಸ ಮಣ್ಣಿನ ಪಾತ್ರೆಯನ್ನು ತಂದಾಗ ಅದನ್ನು ಚೆನ್ನಾಗಿ ತೊಳೆದು ಅನ್ನ ಬಸಿದ ನೀರನ್ನು ಆ ಮಣ್ಣಿನ ಪಾತ್ರೆಗೆ ಹಾಕಿ ರಾತ್ರಿ ಇಡೀ ಹಾಗೇನೆ ಬಿಟ್ಟು ಮರುದಿನ ಆ ನೀರನ್ನು ತೆಗೆದು ಚೆನ್ನಾಗಿ ಕ್ಲೀನ್ ಮಾಡಿ ಮತ್ತೆ ಅನ್ನ ಬಸಿದ ನೀರನ್ನು ಹಾಕಿ ಇಡಬೇಕು. ಈ ರೀತಿ ನಾಲ್ಕೈದು ಸಲ ಮಾಡಿದರೆ ಮಣ್ಣಿನ ಪಾತ್ರೆ ಚೆನ್ನಾಗಿ ಸೀಸನಿಂಗ್ ಆಗ್ತದೆ. ಇನ್ನು ಎಣ್ಣೆಯಲ್ಲಿ ತಿಂಡಿಯನ್ನು ಕರಿದ ನಂತರ ಎಣ್ಣೆ ಸ್ಮೆಲ್ ಬರಬಾರ್ದು ಅಂದರೆ ಆ ಎಣ್ಣೆ ಬಿಸಿ ಇರುವಾಗಲೇ ಅದಕ್ಕೆ ಒಂದು ಇಂಚಿನಷ್ಟು ಸಿಪ್ಪೆ ತೆಗೆದ ಶುಂಠಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಳ್ಬೇಕು. ಇದು ಪೂರ್ತಿಯಾಗಿ ತಣ್ಣಗಾದ ಮೇಲೆ ಫಿಲ್ಟರ್ ಮಾಡಿಕೊಂಡ್ರೆ ಎಣ್ಣೆಯೂ ಕೂಡ ಕ್ಲೀನ್ ಆಗಿರ್ತದೆ, ಹಾಗೆಯೇ ಕೆಟ್ಟ ವಾಸನೆ ಕೂಡ ಹೋಗಿರ್ತದೆ. ಏಲಕ್ಕಿಯನ್ನು ಸಿಪ್ಪೆ ಸಮೇತ ಮಿಕ್ಸಿಯಲ್ಲಿ ಪುಡಿ ಮಾಡಿಕೊಳ್ಳುವಾಗ ಸಿಪ್ಪೆ ಪೂರ್ತಿಯಾಗಿ ಪುಡಿಯಾಗದೆ ಹಾಗನೇ ಉಳಿದು ಬಿಡ್ತದೆ. ಅದಕ್ಕೆ ಇಡೀ ಏಲಕ್ಕಿಯನ್ನು ಪುಡಿ ಮಾಡುವ ಮೊದಲು ಬಾಣಲೆಯಲ್ಲಿ ಸ್ವಲ್ಪ ಬಿಸಿ ಮಾಡಿಕೊಳ್ಳಿ. ನಂತರ ಇದು ಉಗುರು ಬಿಸಿ ಇರುವಾಗಲೇ ಮಿಕ್ಸಿಯಲ್ಲಿ ಪುಡಿ ಮಾಡಿಕೊಂಡ್ರೆ ಏಲಕ್ಕಿ ಪುಡಿ ಬೇಗ ಹಾಳಾಗುವುದಿಲ್ಲ, ಹಾಗೆಯೇ ಸಿಪ್ಪೆ ಕೂಡ ಪೂರ್ತಿಯಾಗಿ ಪುಡಿಯಾಗಿರ್ತದೆ. ಕೊತ್ತಂಬರಿ ಬೀಜ ಅಥವಾ ರವೆಗೆ ಹುಳ ಬರಬಾರ್ದು ಅಂದರೆ ಇವುಗಳನ್ನು ಸ್ವಲ್ಪ ಚೆನ್ನಾಗಿ ಹುರಿದು ಒಂದು ಏರ್ಟೈಟ್ ಡಬ್ಬದಲ್ಲಿ ಹಾಕಿಡಿ. ಮತ್ತು ಈ ರೀತಿ ನೀವು ರವೆಯನ್ನು ಹುರಿದು ಇಟ್ಟರೆ ಅರ್ಜೆಂಟಾಗಿ ಉಪ್ಪಿಟ್ಟು ಮಾಡಿಕೊಳ್ಬೇಕು ಅಂದರೆ ರವೆ ಹುರಿದುಕೊಳ್ಳುವ ಅಗತ್ಯ ಇರುವುದಿಲ್ಲ, ಬೇಗನೆ ಉಪ್ಪಿಟ್ಟು ರೆಡಿ ಮಾಡ್ಕೊಳ್ಬೋದು. ಬಟ್ಟೆಗಳ ಮೇಲೆ ಹಳದಿ ಕಲೆಗಳಾಗಿದ್ದರೆ ಆ ಹಠಮಾರಿ ಕಲೆಯನ್ನು ಸ್ವಚ್ಛಗೊಳಿಸಲಿಕ್ಕೆ ನೀವು ಟೂತ್ಪೇಸ್ಟನ್ನು ಬಳಸ್ಬೋದು. ಇದನ್ನು ಕಲೆಯಾಗಿರುವ ಜಾಗಕ್ಕೆ ಮಾತ್ರ ಹಚ್ಚಿ ಐದು ನಿಮಿಷಗಳ ನಂತರ ಉಜ್ಜಿ ಬಳಿಕ ಉಗುರು ಬೆಚ್ಚನೆಯ ನೀರಿನಿಂದ ತೊಳೆದರೆ ಹಳದಿ ಕಲೆಗಳು ನಿವಾರಣೆ ಆಗ್ತದೆ. ಬೆಳ್ಳಿಯ ಆಭರಣಗಳು ತುಂಬ ಬೇಗ ಕಪ್ಪಾಗಿ ಬಿಡ್ತದೆ. ನೀವು ಹಳೆಯ ಮತ್ತು ಕಪ್ಪಾಗಿರುವ ಬೆಳ್ಳಿಯ ಆಭರಣಗಳನ್ನು ಟೂತ್ಪೇಸ್ಟ್ನೊಂದಿಗೆ ಸ್ವಚ್ಛಗೊಳಿಸ್ಬೋದು. ಆಭರಣದ ಮೇಲೆ ಈ ಪೇಸ್ಟನ್ನು ಹಚ್ಚಿ ಬ್ರಷ್ನಿಂದ ನಿಧಾನವಾಗಿ ಉಜ್ಜಿ ನಂತರ ಅದನ್ನು ನೀರಿನಿಂದ ತೊಳೆದ್ರೆ ಆಭರಣಗಳು ಪಳಪಳ ಹೊಳಿತವೆ.